ಎಲ್ಲ ಡಾಕ್ಟರ್ vishnuvardhan ಅವರ ಅಭಿಮಾನಿಗಳಿಗೆ, ಎಕ್ಸ್ಪೆಷಲಿ ಅವರ ಮೇರು ನಟ ಮತ್ತೆ ಅವರ ಅಪ್ಪಟ ಅಭಿಮಾನಿಗಳಿಗೆ ಕರ್ನಾಟಕ ರತ್ನ ಡಾಕ್ಟರ್ vishnuvardhan ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಅದಲ್ದೇನೆ ನಮಗೆ ಅಭಿಮಾನದ ಹೆಸರಲ್ಲಿ ನಮಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಕಡೆ ಖುಷಿನೂ ಇರಬಾರ್ದು, ಆ ಕಡೆನ ದುಃಖನೂ ಮಾಡಬಾರ್ದು, ಆ ರೀತಿಯಲ್ಲಿ ಕಣ್ಣು ಒರೆಸೋ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ನಮಗೆ ಬೇಸರ ಕೂಡ ಇದೆ, ಮತ್ತೆ ಒಂದ್ ರೀತಿಯಲ್ಲಿ ನಾವು ಯಾವತ್ತೂ ಬಿಡಲ್ಲ, ನಾವ್ ಯಾವತ್ತೂ ಸೋಲಲ್ಲ ಅನ್ನೋ ಒಂದು ನಂಬಿಕೆಯಲ್ಲಿ ನಮ್ಮ ನಡೆನ ಮುನ್ನಡೆಸ್ಕೊಂಡು ಹೋಗ್ತಾ ಇದೀವಿ.
ಮೇಡಮ್, ಈ ಜಾಗ ಸಿಗೋಕ್ಕೆ, ಇಲ್ಲಿ ಸಮಾರಂಭ ಮಾಡೋದಕ್ಕೆ ವೀರಕಪುತ್ರ ಶ್ರೀನಿವಾಸ್ ಸರ್ ಅವರು ತುಂಬಾ ಹೋರಾಟಗಳನ್ನ ಮಾಡಿದ್ದಾರೆ, ತುಂಬಾ ಅಡೆತಡೆಗಳನ್ನ ಎದುರಿಸಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಮೇಡಮ್?
ಸರ್, ಅವರು ಎಷ್ಟು ಒದ್ದಾಡಿದ್ದಾರೆ, ಯಾವ ತರ ನಿದ್ದೆ ಮಾಡ್ತಾ ಇದಾರೋ ಇಲ್ವೋ ಅನ್ನೋದು ಅವರ ಅಭಿಮಾನಿಗಳು, ಅವರ ಹಿಂಬಾಲಕರಿಗೆ ಗೊತ್ತಿರುತ್ತೆ. ಮೇಲ್ನೋಟಕ್ಕೆ ಓ ಅವ್ರು ಮಾಡ್ತಾರೆ ಅನ್ನೋದು ತುಂಬಾ ಮಾತುಗಳು ಬರ್ತಾ ಇದೆ. ಬಟ್ ಸೊ ನಾವೇನ್ ಹೇಳ್ತೀವಿ ಅಂತ ಅಂದ್ರೆ, ಅವರು ಹೋರಾಟದಲ್ಲಿ ನಾವೆಲ್ಲರೂ ಬೆಂಬಲಿಗರಾಗಿ ನಿಂತಿದ್ದೀವಿ. ಮತ್ತೆ ಅವರು ಆ ಏನು ಸ್ಮಾರಕನ ಒಡೆದಾಕಿದ್ರಲ್ಲ, ಆ ದಿನದಿಂದ ಈ ದಿನದವರೆಗೂ ಅವರು ನಿದ್ದೆ ಮಾಡಿಲ್ಲ. ಸೊ ಅವ್ರು ಎಷ್ಟು ಒದ್ದಾಡ್ತಾ ಇದ್ದಾರೆ. ನಿನ್ನೆ ಮಧ್ಯಾಹ್ನ ಕೂಡ ಪರ್ಮಿಷನ್ ಸಿಕ್ಕಿರ್ಲಿಲ್ಲ. ಸೊ ಪರ್ಮಿಷನ್ಗೋಸ್ಕರ ಎಷ್ಟು ಅಂದ್ರೆ ಅಭಿಮಾನಿಗಳು ನಿರಾಸರ ಆಗ್ಬಾರ್ದು, ಅವರು ಒದ್ದಾಡ್ಬಾರ್ದು, ಎಲ್ಲೋಗಿ ಎಲ್ಲಿ ನಾವು ಅವ್ರನ್ನ ದರ್ಶನ ಮಾಡ್ಬೇಕು, ಆ ತರ ಅವ್ರ ಒದ್ದಾಟ ಆಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಮಾಡಿದ್ದಾರೆ. ಅಭಿಮಾನಿಗಳಿಗೋಸ್ಕರ ಅವರು ಕೂಡ ಡಾಕ್ಟರ್ vishnuvardhan ಅವರ ಅಭಿಮಾನಿಯಾಗಿ ಏನು ನಮಗೆ ಇವತ್ತಿನ ದಿನ ನಾವು ದರ್ಶನ ಮಾಡೋದು ನೋಡಿ, ಇಷ್ಟು ಜನ, ಎಷ್ಟೋ ಜನ ದೂರ ದೂರದಿಂದ ಬಂದಿದ್ದಾರೆ, ದರ್ಶನ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಅವ್ರು ಏನ್ ಸ್ಮಾರಕನ ಒಡೆದಾಕಿದಾರಲ್ಲ, ಅವರು ಸರಿಯಾದ ಬೆಲೆ ತಟ್ಲೇಬೇಕು, ಅವರು ಹಾಗೆ ಆಗತ್ತೆ. ಇನ್ನೊಂದೇನಂದ್ರೆ, ವೀರಕಪುತ್ರ ಶ್ರೀನಿವಾಸ್ ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತೀವಿ. ಇವತ್ತಿನ ದಿನ ನಾವು ಆಚರಿಸೋದಕ್ಕೆ ಒಂದು ಅನುವು ಮಾಡಿಕೊಟ್ರಲ್ಲ, ಈ ಖುಷಿನ ಎಂಜಾಯ್ ಮಾಡೋದಕ್ಕೆ ನಮ್ಗೆ ಸಪೋರ್ಟ್ ಮಾಡಿರೋದ್ರಿಂದ ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ.
ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ಏನಂದ್ರೆ, ಸುದೀಪ್ ಸರ್ ಕೂಡ ಆ ಸ್ಮಾರಕ ಜಾಗ ಹೊಡೆದಾಗಿದ ತಕ್ಷಣ ನಾನೊಂದು ಜಾಗದಲ್ಲಿ ಸ್ಮಾರಕ ಕಟ್ಟಿಸ್ತೀನಿ ಅಂತ ಒಂದು ಮಾತು ಹೇಳಿದ್ರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವ್ರು ಮಾಡೇ ಮಾಡ್ತಾರೆ
ಸರ್. ನಾವು ಸತ್ಯವಾಗ್ಲೂ ಏನಂದ್ರೆ, ಒಬ್ರೊಬ್ರು ಯೋಗ್ಯತೆ ಹೇಗೆ ಹೇಗೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಎಲ್ಲಾರು ವಿಷ್ಣು ಸರ್ನ ಹೆಸರು ಹೇಳ್ಕೊಂಡು ಎಲ್ಲಾರು ಏನೇನ್ ಮಾಡ್ಕೋಬೇಕೋ ಎಲ್ಲ ಮಾಡ್ಕೊಂಡಿದ್ದಾರೆ. ಅದು ಎಲ್ಲಾ ಅಭಿಮಾನಿಗಳು ಅವ್ರ ದುಃಖನ ತೋರಿಸ್ಕೊಂಡಿದ್ದಾರೆ. ಬಟ್ ಸುದೀಪ್ ಸರ್ ಇವತ್ತವರೆಗೂ ಯಾರಿಗೂ ಹೇಳ್ಕೊಂಡಿಲ್ಲ. ಅವರೊಬ್ಬ ಅಪ್ಪಟ ಅಭಿಮಾನಿಯಾಗಿ ಅವ್ರ ಕೆಲಸನ ಸೈಲೆಂಟ್ ಆಗಿ ಮಾಡ್ತಾ ಇದ್ದಾರೆ. ಅವರು ಆ ಸ್ಮಾರಕನ ಒಡೆದಾಕಿದ ತಕ್ಷಣ ನಮಗೆಷ್ಟು ರೋಷ ಬಂದಿತ್ತು ಅಷ್ಟೇ ರೋಷ ಅವ್ರಿಗೂ ಕೂಡ ಬಂದಿದೆ. ಮತ್ತೆ ಅದಕ್ಕೆ ಅನುವಾಗಿ ಅವರು ಒಂದು ಅರ್ಧ ಎಕರೆನ ತಗೊಂಡು ಅಭಿಮಾನಿಗಳಿಗೋಸ್ಕರ ಅಭಿಮಾನಿಗಳು ಸೇರ್ಕೊಂಡು ಮಾಡ್ತಾ ಇರೋದು ಅಂತೇಳಿ ನಮ್ಗೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕರಾಗಿದ್ದಾರೆ. ಅವ್ರ ಬಗ್ಗೆ ನಾವು ಗ್ರೇಟ್ ಅಂತ ಹೇಳ್ಬೇಕೆ ಹೊರತು ನಾವು ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ.
Thank you.
ಕಡೆದಾಗಿ ಅಭಿಮಾನಿಯಾಗಿ ಅಭಿಮಾನಿಗಳಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಾವು ಹೇಗ್ ಅಭಿಮಾನಿ ಆದ್ವಿ ಅಂತ ನಮಗ್ ಗೊತ್ತಿಲ್ಲ. ಯಾರೇ ಆಗ್ಲಿ ವಿಷ್ಣು ಸರ್ನ ಧೈರ್ಯ ಅಂದ್ರೆ it means direct ಆಗಿ ನೋಡಿರೋರು ಎಷ್ಟೋ ಲಕ್ಷ ಜನ ಇದ್ದಾರೆ. ನಾವೆಲ್ಲ ನೋಡಿಲ್ಲ ಆಕ್ಚುಲಿ. ನಾವು ಚಿಕ್ಕ ವಯಸ್ಸಿನಿಂದ ಥಿಯೇಟರ್ ಅಲ್ಲಿ ನೋಡ್ಕೊಂಡ್ ಬಂದಿರೋದು. ಆದ್ರೆ ಅಪ್ಪಟ ಅಭಿಮಾನಿ ಮತ್ತೆ ನಮ್ಮಲ್ಲಿ ಯಾವುದೇ ರೀತಿಯ ನಿಷ್ಕಲ್ಮಶ ಅಂತ ಇರುತ್ತೆ. ನೀವು ಬೇರೆ ಆಕ್ಟರ್ಗಳಿಗೆ ಅಭಿಮಾನಿಗಳಿರ್ತಾರೆ, ಅವರಿಗೆ ಕಂಪ್ಯಾರಿಸನ್ ಮಾಡಕ್ಕೆ ಸಾಧ್ಯ ಇಲ್ಲ ವಿಷ್ಣು ಸರ್ ಅಭಿಮಾನಿಗಳನ್ನ. ಅಷ್ಟು ನಿಸ್ವಾರ್ಥದಿಂದ ಬದುಕುವಂತ ಅಭಿಮಾನಿಗಳು. ಸೊ ನಾವೆಲ್ಲ ಅಭಿಮಾನಿಗಳು ಹೇಳೋದು ಒಂದೇ, ನಾವ್ ಯಾವತ್ತೂ ಸೋಲಲ್ಲ, ಯಾವತ್ತು ಮಲಗಲ್ಲ, ಯಾವತ್ತು ಅವ್ರನ್ನ ಬಿಟ್ಕೊಡಲ್ಲ. ನಾವು ನಮ್ಗೆ ಆ ಸ್ಮಾರಕ ಜಾಗ ಬೇಕೇ ಬೇಕು, ಬರೋಹಾಗೆ ನಾವು ಮಾಡೇ ಮಾಡ್ತೀವಿ. ಆ ಕೆಪಾಸಿಟಿ ನಮ್ಗಿದೆ. ಅಭಿಮಾನಿಗಳು ನಿಮ್ಗೆ ಏನಾರು ಅನ್ಕೊಳ್ಳಿ, ಎಷ್ಟೋ ಲಕ್ಷ ಜನ ಇದಾರೆ, ಎಷ್ಟೋ ಆಕ್ಟರ್ಗಳಿದ್ದಾರೆ. ಈ ತರ ಅಭಿಮಾನಿಗಳನ್ನ ನೀವು ಜನ್ಮದಲ್ಲಿ ನೋಡಕ್ ಸಾಧ್ಯ ಇಲ್ಲ. ಅದು one and only Vishnuvardhan, Karnataka Ratna doctor Vishnuvardhan. Doctor ವಿಷ್ಣುವರ್ಧನ್ಗೆ, doctor ವಿಷ್ಣುವರ್ಧನ್ಗೆ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ಗೆ.
ನಮ್ಮ ನಡೆ, ನಮ್ಮ ನಡೆ ಪುಣ್ಯಭೂಮಿಯ ಕಡೆ, ನಮ್ಮ ನಡೆ ಪ್ರಾಣ ಬಿಟ್ಟೆ.
ಪುಣ್ಯಭೂಮಿಯ ಕಡೆ.